ನಮಸ್ಕಾರ ಡಿ ವಿ ನ್ಯೂಸ್ ಕರ್ನಾಟಕ ನಾನು ಶಂಕರ್ ತೊಂಟಾಪುರ નિમિત્તે બંજારા સમાજે ધર્મ ગુરુ નેતૃત્વ આજ વિજાપુર નગરમય આજ તારી દરબારો લાગુ ભૂખ બધો રૂપ ભગવાન આબુલાન

पती भी आज आबेना मेरे पंच प्रकार क्षेत्र धोले देवा माता रो घूम लगाई तारे देवले पुस्तक दे हमारो आशीर्वाद

बेर उद्देश काय वाटत का आपण समाजानं गोर बंजारा समाजानं स्वातंत्र्य आपे मुळ तर मला हनू काय करतो का आपण समाज हन अंधकाले मिळते बरे आपण समाजानं दाब तयार येते दाब तयार येते दाब तयार आज आपण श्री संत शिवलाल महाराज बापूर झंडा आज येते अंग झुलच आणि आपण गोर बंजारा कत्ते जते झुलास काय करतो ही पादयात्रे जारी आ, ये ना बेंगोर येणार कोण जो कोण यशस्वी करा सारू आपण जत्रा आपण तांडाच जतेतोणी आपण गोरबंजारा शेता म्हणून स्वागत उद्रम आणि से नायक डाव कारभारी म्हणून सेन मार्ग काय స్వాగతి దశ తారీఖు లగా బీజే బ మాన సమ్మా హత్య సారు స్వాభిమాన సారు నేతృత్వమత్వా హృదయ చదువు గి राज्य विचार कोना सेठ जिला माय संचार करता नहीं बेंगलुरु माय सेना पर के माय प्रभाव प्रतिबंधना सुधे वचा सरकार उन्हें अच्छे की रो अपने लगा जातियाँ पर अन्याय अत्याचार हो गयी अन्याय अत्याचार न्याय में ऐसा हो ना न्याय सम्मान में ऐसा हो गौरु में ऐसा हो गौर सेना संगठित की जॉब करती काम करी

ಎಲ್ಲ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ರಥಯಾತ್ರೆ ಮೂಲಕ ಸಮಾಜವನ್ನು ಸಂಘಟನೆ ವತಿಯಿಂದ ದಾವಣಗೆರೆಯಿಂದ ಬೆಂಗಳೂರು ವರೆಗೇ ಪಾದಯಾತ್ರೆ ಇದು ಬೀದರಿಂದ ಬೆಂಗಳೂರು ವರೆಗೇನು ಪಾದಯಾತ್ರೆ ಹೋಗ್ತಾ ಇದೆ ರಥಯಾತ್ರೆ ಇದು ರಥಯಾತ್ರೆ ಸುಮಾರು ನೂರ ಐವತ್ತಕ್ಕೂ ಹೆಚ್ಚು ಗಾಡಿಗಳದು ಯಾಕಪ್ಪ ಅಂದ್ರೆ ಇದು ರಥಯಾತ್ರೆ ಹೆಂಗಾಗ್ಬೇಕಪ್ಪ ಅಂದ್ರೆ ನಮ್ಮ ಗೋರ್ ಬಂಜಾರ ಗೋರು ಸಮಾಜ ಎಲ್ಲರೂ ಜಾಗೃತಿ ಆಗಿ ನಮ್ಮ ಸಮಾಜಕ್ಕೆ ಏನು ನ್ಯಾಯ ಸಿಗಬೇಕು ಆ ನ್ಯಾಯಕ್ಕಾಗಿ ಇದು ಪಾದಯಾತ್ರೆ ಇದು ನಡೀತಾ ಇದೆ ಹಾಗೂ ಪ್ರತಿಯೊಂದು ತಾಂಡ ಪ್ರತಿಯೊಂದ ಸರ್ಕಲ್ ಏನು ನಮ್ಮ ಬಂಜಾರ ಸಮಾಜದ ದೇವ ಇದು ದೇವಸ್ಥಾನ ಅಥವಾ ಸರ್ಕಲ್ ಇದೆ ಅಲ್ಲಿ ನಾವು ಸ್ವಾಗತ ಮಾಡಬೇಕು ಹಾಗೂ ಇವನು ಘೋರ ಸೇನಾ ವತಿಯಿಂದ ಏನು ಮಾಡ ನಮ್ಮ ಸಮಾಜಕ್ಕೆ ಏನು ಜಾಗೃತಿ ಮಾಡ್ತಾ ಇದ್ದಾರೆ ಹಾಗೂ ಈ ಅಭಿವೃದ್ಧಿ ಪಾದಯಾತ್ರೆಗ ನಾವು ಎಲ್ಲರೂ ಕೂಡಿ ಮುಚ್ಚಿರ ನಾವು ಇದಕ್ಕೆ ಆಚರಣೆ ಮಾಡಬೇಕು ಸ್ವಾಗತ ಮಾಡ್ಬೇಕಂತ ಹೇಳಿ ನಮ್ಮ ಮೂಲಕ ಎಲ್ಲರಿಗೂ ವಿನಂತಿ ಮಾಡ್ತೇವೆ ನಮ್ಮ ಗಾಂಧಿ ಚೌಕ ಬಸವ ಸರ್ಕಲ್ ಶಿವಾಜಿ ಸರ್ಕಲ್ ಹಿಂಗೆ ಈ ತರ ನಮ್ಮ ಬೆಂಗಳೂರು ರೋಡ್ ಫ್ರೀಡಂ ಪಾರ್ಕ್ವರೆಗೆ ಹೋಗ್ತಾರೆ ರಾಷ್ಟ್ರೀಯ ಬಂಜಾರ ಪರಿಷತ್ ಇವತ್ತು ರಾಜ್ಯ ಐದನೇ ತಾರೀಕದಿಂದ ಹತ್ತನೇ ತಾರೀಕಿನವರೆಗೆ ಇವತ್ತು ಯುವಕನ ಈ ರಥಯಾತ್ರೆಯನ್ನ ಹಾಕೊಂಡಿದ್ದಾರೆ ಬಹುಶಃ ಇದು ನಮ್ಮ ಕರ್ನಾಟಕ ರಾಜ್ಯದ ಪ್ರತಿಯೊಬ್ಬ ಬಂಜರ ಸಮಾಜದ ಯುವಕರು ಇವತ್ತಿನ ದಿವಸ ಹಿರಿಯರು ತಂಡದ ನಾಯಕ್ ಕರಬಾರಿ ಡಾವ್ಗೆ ಸಂದೇಶ ಕೊಡುವಂತಾಗಿದೆ ಅಂತ ಅಂದ್ರೆ ಈ ನಮ್ಮ ಕರ್ನಾಟಕ ರಾಜ್ಯದ ಪ್ರತಿ ತಂಡದಿಂದ ಇವತ್ತಿನ ದಿವಸ ಏನು ಮುಖ್ಯಸ್ಥವಾಗ್ತಾ ಇದ್ದಾರೆ ತಾಂಡ ಲೇವಲಲ್ಲಿ ನಾಯಕ್ ಕರಬಾರಿ ಡಾ ಜೊತೆಗೆ ಚುನಾಯಿತ ಪ್ರತಿನಿಧಿಗಳು ಮಾಜಿ ಪ್ರತಿನಿಧಿಗಳು ಎಲ್ಲರೂ ಸೇರಿ ಇವತ್ತಿನ ದಿವಸ ಕರ್ನಾಟಕ ರಾಜ್ಯದಲ್ಲಿ ಬಂಜರ ಸಮಾಜಕ್ಕೆಲ್ಲ ಇವತ್ತು ರಾಜಕೀಯವಾಗಿ ಆಗ್ತಿರ್ಬಹುದು ಆರ್ಥಿಕವಾಗಿ ಆಗ್ತಿರ್ಬೋದು ಸಾಮಾಜಿಕವಾಗಿ ಆಗ್ತಿರ್ಬಹುದು ಅಥವಾ ಶೈಕ್ಷಣಿಕವಾಗಿ ಏನು ಇವತ್ತಿನ ದಿವಸ ಬಂಜಾರಸ್ತ ಸಮಾಜಕ್ಕೆ ಅನ್ಯಾಯ ಆಗ್ತಾ ಇದೆ ಆ ಅನ್ಯಾಯದ ವಿರುದ್ಧ ಇವತ್ತಿನ ದಿವಸ ಸರ್ಕಾರ ಯಾವುದೇ ಆಗಿರ್ಬೋದು ಅದು ಯಾವ ಸಮಾಜಕ್ಕೂ ಆಗ್ಬಾರ್ದು ಅಂತ ಹೇಳಿ ಗೋರ್ ಬಂಜಾರ ಇವತ್ತಿನ ದಿವಸ ಈ ರಥಯಾತ್ರೆ ಹಮ್ಮಿಕೊಂಡಿದ್ದಾರೆ ಅದಕ್ಕೆ ರಾಷ್ಟ್ರೀಯ ಬಂಜಾರ ಪರಿಷತ್ ಮತ್ತು ನಮ್ಮ ವಿಜಾಪುರ ನಗರದ ಸೇವಾಲಾ ಸರ್ಕಲ್ ಕಮಿಟಿ ಮತ್ತು ವಿಜಾಪುರ ಜಿಲ್ಲಾ ಪ್ರತಿ ತಂಡ ನಾವು ಹತ್ತನೇ ತಾರೀಕಿಗೆ ಬೆಂಗಳೂರಲ್ಲಿ ಇರ್ತೀವಿ ಅಂತ ಹೇಳಿ ವಿನಂತಿ ಮಾಡ್ಕೊಳ್ತೀವಿ